ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ 16/6/2024ರಂದು ಬೆಂಗಳೂರು ದಕ್ಷಿಣ ವ್ಯಾಪ್ತಿಯಲ್ಲಿ ಬರುವ ಅಗರ್ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಅಗರ್ ಗ್ರಾಮದಲ್ಲಿ ಸಾಹಿತ್ಯ ಸಂಸ್ಕೃತಿ ಮಂಟಪದಲ್ಲಿ ಪ್ರತಿ ತಿಂಗಳು ಎರಡನೇ ಭಾನುವಾರ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಾರೆ. ಇಂದಿಗೆ 120ನೆಯ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಶ್ರೀ ಸದಾಶಿವಯ್ಯ ಜರಗನಹಳ್ಳಿ ಸಾಹಿತಿಗಳು ಹಾಗೂ ಕಲಾವಿದರು, ವೀರಶೈವ ಲಿಂಗಾಯತ ಧರ್ಮದ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಸುಮಾರು ಸಾಹಿತ್ಯಗಾರರು ಹಾಗೂ ಸಂಸ್ಥೆಗಳು ಭಾಗವಹಿಸಿದ್ದರು. ಹಾಗೂ ವಿಕಲಚೇತನರು ಸಮರ್ಥನ ಸಂಸ್ಥೆಯಿಂದ ಅಂಧ ಮತ್ತು ಅಂಧ ಮಕ್ಕಳು ಕೂಡ ಭಾಗವಹಿಸಿದ್ದರು. ಹಲವಾರು ಸಾಹಿತಿಗಾರರು, ಸಂಗೀತಗಾರರು ಸಂಗೀತ ಸುರುಮಳೆಯನ್ನು ಹರಿಸಿದರು. ಕನ್ನಡ ಸಾಹಿತ್ಯಗಾರರಿಗೆ, ಸಂಗೀತಗಾರರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಡೆಸುವರೆಂದು ಈ ಸಂದರ್ಭ ಭಗವಂತನಿಗೆ ಪ್ರಾರ್ಥಿಸುತ್ತೇವೆ ಎಂದು ಸದಾಶಿವ ಜಗರ್ನಹಳ್ಳಿ ಅವರಿಗೆ ಸಿದ್ದಮ್ಮ ಹಾಗೂ ಮಾಂತಯ್ಯ ಎಸ್ ಸ್ಥಾವರಮಠ್ BBMP Banashankari ದೇವಸ್ಥಾನ ವಾರ್ಡ್ ನಂಬರ್ 180 VRW ಶುಭ ಕೋರಿರುತ್ತಾರೆ. ಈ ಒಂದು ವರದಿಯನ್ನು ಮಾಂತಯ್ಯ ಎಸ್ ಸ್ಥಾವರಮಠ URW Bengaluru Nagar BBMP ward number 180 ಅವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸದಾ ಎಲ್ಲರೂ ನೋಡಬೇಕು ಮತ್ತು ನಮ್ಮೆಲ್ಲ ವಿಡಿಯೋಗಳನ್ನು ತಾವೆಲ್ಲರೂ ಗಮನಿಸಿ ವಿಕಲಚೇತನರಿಗಿರ್ತಕ್ಕಂಥ ಸೌಲಭ್ಯಗಳು ಮತ್ತು ಅನೇಕ ಅನುಕೂಲಗಳ ಯೋಜನೆಗಳ ಬಗ್ಗೆ ನಾವು ತಿಳಿಸಿಕೊಡಲಾಗಿದೆ. ತಾವು ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.